ಅರಸನ ಮಮತೆಯ ಮಡಿಲಲಿ ಬೆಳೆದು ವಿದ್ಯೆಗೆ ಗುರುಮಠದಿ. ಅರಸನ ಮಮತೆಯ ಮಡಿಲಲಿ ಬೆಳೆದು ವಿದ್ಯೆಗೆ ಗುರುಮಠದಿ ಪರಿಣತನಾದನು ಪ್ರತಿಭಾಶಾಲಿಯು ಮಣಿಕಂಠನು ಮುದದಿ. ದಿವ್ಯ ಶಕ್ತಿಯನು ಅರಿತ ಗುರುಗಳು ಹಂಬಲ ತಿಳಿಸಿದರು. ತಮ್ಮ ಸುತನು ಕುರುಡನು ಕಿವುಡನು ಕರುಣೆಯ ತೋರೆಂದರು. ಹುಡುಗನ ತಲೆಯಲ್ಲಿ ಕರವನ್ನಿರಿಸಿ ಹರಸಿದ ಮಣಿಕಂಠ ದೃಷ್ಟಿಯು ಬಂತು ಮಾತಾಡತೊಡಗಿದ ಎಲ್ಲವೂ ಸೋಜಿಗವು. ಅರಮನೆಯಲ್ಲಿ ರಾಣಿಯು ಹೆತ್ತಳು ಚಂದದ ಗಂಡು ಮಗು. ರಾಜರಾಜನ್ ಹೆಸರನ್ನಿಟ್ಟರು ಕಳೆಗಟ್ಟಿತು ನಾಡು. ಮಣಿಕಂಠನಿಗೆ ಪಟ್ಟಾಭಿಷೇಕ ಬಯಸಿದ ಮಹಾರಾಜ ದುರುಳ ಮಂತ್ರಿಯು ಕೇಡನು ಬಯಸಿ ಕುತಂತ್ರವೆಸಗಿದ್ದ. ವಿಷವನು ನೀಡಿದ ಮಣಿಕಂಠನಿಗೆ ದೈವವು ರಕ್ಷಿಸಿತು. ನಾನಾ ತರದಲ್ಲಿ ಉಪಾಯ ಹೂಡಿದ ಎಲ್ಲವೂ ನಿಷ್ಫಲವು. ಯೋಜನೆಯೆಲ್ಲವೂ ತಲೆ ಕೆಳಗಾಗಲು ರಾಣಿಗೆ ಬೋಧಿಸಿದ. ರಾಣಿಯ ಮಗನಿಗೆ ಪಟ್ಟವ ಕಟ್ಟಲಿ ಅಸೂಯೆ ಹುಟ್ಟಿಸಿದ. ಅರಸನ ಮಮತೆಯ ಮಡಿಲಲಿ ಬೆಳೆದು ವಿದ್ಯೆಗೆ ಗುರುಮಠದಿ ಪರಿಣತನಾದನು ಪ್ರತಿಭಾಶಾಲಿಯು ಮಣಿಕಂಠನು ಮುದದಿ. ಮಂತ್ರಿಯು ರಾಣಿಯು ಸೇರಿದರು ಉಪಾಯ ಹೂಡಿದರು. ರಾಣಿಯು ಭೀಕರ ರೋಗದ ನೆಪದಲ್ಲಿ ಹಾಸಿಗೆ ಸೇರಿದಳು. ವೈದ್ಯರು ಬಂದರು ಔಷಧಿ ಇತ್ತರು ಏನೂ ಫಲವಿಲ್ಲ. ಮಂತ್ರಿಯು ಕರೆಸಿದ ವಿಶೇಷ ತಜ್ಞರ ರಾಣಿಯ ತೋರಿಸಿದ. ಹುಲಿಯ ಹಾಲನ್ನು ಸೇವಿಸಬೇಕು ಅದುವೇ ಔಷಧವು. ಬೇರೆ ದಾರಿಯೇ ತೋರುವುದಿಲ್ಲ ಅಪಾಯ ಅನುದಿನವು. ಡಂಗುರ ಸಾರಿ ಘೋಷಿಸಲಾಯಿತು ಭಾರಿ ಬಹುಮಾನ. ಸೈನಿಕನಿಂದ ಪ್ರಯತ್ನ ಸಾಗಿತು ತಂಡದ ವನಗಮನ. ಯಾರೂ ತಾರದೆ ದಿನಗಳು ಕಳೆದು ರೋಗವು ಗಂಭೀರ. ಮಣಿಕಂಠ ತಾನೇ ಹೋಗುವೆನೆಂದನು ತಂದೆಯು ಬಿಡಲಿಲ್ಲ.
ತಂದೆಯು ಬಿಡಲಿಲ್ಲ. ಅರಸನ ಮಮತೆಯ ಮಡಿಲಲಿ ಬೆಳೆದು ವಿದ್ಯೆಗೆ ಗುರುಮಠದಿ ಪರಿಣತನಾದನು ಪ್ರತಿಭಾಶಾಲಿಯು ಮಣಿಕಂಠನು ಮುದದಿ, ಮಣಿಕಂಠನು ಮುದದಿ.